ಅಪ್ಪ,
ಹ್ಞೂ.
ಒಂದು ಬೈಕ್ ಕೊಡ್ಸ.
ಮೊನ್ನೆ ರಮೇಶ್ನ ಮಗನೂ ಬೈಕ್ ತಗೊಂಡಿದ್ದ. ತಕೊಂಡ್ರೆ ಮಾರನೇ ದಿವಸನ ಬೈಕ್ ಮ್ಯಾನ ಅವ್ನ ಕೆಳಗೆ.
ಅಭ್ಯಾಸ ಮಾಡಾಗ.
ಬೈಕ್ ಬೇಡ, ಆ ಹಳೆ ಮೊಬೈಲ್ ಹಾಳಾಗದೆ, ಒಂದು ಮೊಬೈಲಾದ್ರು ಕೊಡ್ಸ.
ಮೊಬೈಲ್ ನೋಡಿ ನೋಡಿ ಆ ಪಾಂಡು ಮಗನ ಕಣ್ಣು ಬೇಳೆನೇ ಹೇಳಕ್ಕೆ ಬಂದಿತ್ತಂತೆ. ಮೊನ್ನೆ ಮಣಿಪುರಕ್ಕೆ ತಗೊಂಡ್ರೆ ಸರಿ ಮಾಡ್ಕೊ ಬಂದಾರೆ.
ಬೇಡ, ಮೊಬೈಲ್ ಬೇಡ. ಹೋಗಲಿ, ಒಂದು 500 ರೂಪಾಯಿ ಇದ್ರೆ ಬೇಕಾಗಿತ್ತು.
ಎಂತಕ?
ಎಣ್ಣೆ ಹೊಡಕಂತ ಅಲ್ಲ ಅಲ್ಲನ?
ಹೌದು, ಎಣ್ಣೆ ಹೊಡಿಕೊಂತ ಅಲ್ಲ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಗೋವಾ ಟೂರಿಗೆ ಹೋಗುವ ಹೇಳಿದ್ರು.
ಗೋವಾ ಟೂರಿಗೆ ಹೋದ ಯುವಕರು ಸಮುದ್ರ ಪಾಲು. ಅಯ್ಯ ಪಾಪ.
ಹಾಂ, ನಾ ಬರೋದಿಲ್ಲ ಗೋವಾಕ್ಕೆ, ನೀವು ಹೋಗ್ಬರ್ರಿ.
Few minutes later.
ಕಿಸೆ ದುಡ್ಡೇ ನಿಲ್ಲುವುದಿಲ್ಲ ಮರ, ಎಲ್ಲಿ ಹೋಯ್ತು ಹೇಳೇ ಗೊತ್ತಾಗ್ತಿಲ್ಲ.
ಮಗನ ದುಡ್ಡು ಕದ್ದು ಹಾಸಿಗೆ ಅಡಿಯಲ್ಲಿ ಒಟ್ಟಾಕಿಟ್ಟ ಅಜ್ಜಿ, ಪಾಪ.
ಸುಳ್ಳು ಹೇಳ್ತಾವ.